news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ನಡೆದ ಕಾರ್ಯಕರ್ತರ ಸಭೆಯಲ್ಲಿ 4 ತಾಲೂಕುಗಳ ಪದಾಧಿಕಾರಿಗಳ ಆಯ್ಕೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಮತದಾನದ ಹಕ್ಕನ್ನ ಮಾರಿಕೊಳ್ಳಬೇಡಿ, ಪ್ರಶ್ನಿಸುವ ಹಕ್ಕನ್ನ ಕಳೆದುಕೊಳ್ಳುತ್ತೀರಿ. ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ BSP ಪಾರ್ಟಿ ವತಿಯಿಂದ 4 ತಾಲೂಕುಗಳ BSP ಪಕ್ಷದ ನೂತನ ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಮಾತನಾಡುತ್ತಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯ. ಬಹುಜನ ಸಮಾಜ ಪಾರ್ಟಿ ಮೂಡ ಹಗರಣದ ಹೈಕೋರ್ಟ್ ತೀರ್ಪನ್ನ ಸ್ವಾಗತಿಸುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆಯನ್ನ ನೀಡಬೇಕು ಎಂದರು. ಬಹುಜನ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಒತ್ತಾಯಿಸಿದರು. ರಾಜ್ಯಪಾಲರು ತಮ್ಮ ಘನತೆ ಗೌರವವನ್ನ ಎತ್ತಿ ಹಿಡಿಯಬೇಕಾದರೆ ಬಿಜೆಪಿ ಏಜೆಂಟ್ ಅಲ್ಲ ಎಂದು ಸಾಬೀತುಪಡಿಸಲು ಕೇಂದ್ರ ಸಚಿವ ಕುಮಾರಸ್ವಾಮಿ, ಮಾಜಿ ಸಚಿವೆಯಾದ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಮೇಲೆ ಇರುವ ಹಗರಣಗಳಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಬೇಕು. ಅಷ್ಟೇ ಅಲ್ಲದೆ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಭ್ರಷ್ಟ ರಾಜಕಾರಣಿಗಳ ಅಕ್ರಮ ಆಸ್ತಿಗಳ ಬಗ್ಗೆ ತನಿಖೆಯಾಗಬೇಕು ಎಂದು ಬಹುಜನ ಸಮಾಜದ ಪಾರ್ಟಿಯ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಒತ್ತಾಯಿಸಿದರು.
ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರಿಗೆ, ಅಕ್ಕ ಮಾಯಾವತಿ ಅವರಿಗೆ.
ಬಹುಸಂಖ್ಯಾತರಿಗೆ ಎಲ್ಲರಿಗೂ ಸಮಾನಾಗಿ 1935ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಡಿ ಮತದಾನದ ಹಕ್ಕನ್ನ ಕೊಡಿಸಿದರು. ಅಂತಹ ಮತದಾನವನ್ನ ಕುಡಿತ, ಹಣ, ವಸ್ತುವಿಗೆ ಆಮಿಷಕ್ಕೆ ಮಾರಿಕೊಳ್ಳಬೇಡಿ. ಅನ್ಯಾಯವಾದಾಗ ಪ್ರಶ್ನಿಸುವ ಹಕ್ಕನ್ನ ಕಳೆದುಕೊಳ್ಳುತ್ತೀರಿ ಎಂದು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಹೇಳಿದರು.
ವಿಚಾರಣೆ ನಡೆದು ಇವತ್ತು ಹೈಕೋರ್ಟ್ ವಿಚಾರಣೆಯನ್ನ ನಡೆಸಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಯವರ ಅರ್ಜಿಯನ್ನ ವಜಾ ಮಾಡಿದೆ. ಬಹುಜನ್ ಸಮಾಜ ಪಾರ್ಟಿ ಹೈಕೋರ್ಟ್ ತೀರ್ಪನ್ನ ಸ್ವಾಗತ ಮಾಡುತ್ತೆ. ಯಾಕೆ ಅಂತಂದ್ರೆ ಬಹುಜನ್ ಸಮಾಜ ಪಾರ್ಟಿ ರಾಜಕೀಯ ಶುದ್ಧೀಕರಣವನ್ನು ಬಯಸುತ್ತೆ. ಯಾರು ರಾಜಕಾರಣದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಾರೋ, ಅಧಿಕಾರದ ಸ್ಥಾನದಲ್ಲಿ ಇರ್ತಾರೋ ಅವರು ಪರಿಶುದ್ಧವಾಗಿರಬೇಕು ಅಂತಕ್ಕಂಥದ್ದು ಬಹುಜನ್ ಸಮಾಜ ಪಾರ್ಟಿ ಬಯಸ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಪ್ರಧಾನಮಂತ್ರಿಗಳಾದಂಥವ್ರು, ಮುಖ್ಯಮಂತ್ರಿಗಳಾದಂಥವ್ರು, ಮಿನಿಸ್ಟರ್ಸ್ಗಳಾದಂಥವ್ರು ತಾವೇ ಸರ್ಕಾರಿ ಆಡಳಿತ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಂಡು, ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಸ್ವಂತ ಆಸ್ತಿ ಮತ್ತೆ ಇದರ ಸಂಪತ್ತನ್ನ ದೋಚಲಿಕ್ಕೆ ಶುರು ಮಾಡಿಬಿಟ್ರೆ ಈ ದೇಶದಲ್ಲಿ ಜನಸಾಮಾನ್ಯರಿಗೆ ರಕ್ಷಣೆ ಕೊಡೋರು ಯಾರು? ಈ ದೇಶದಲ್ಲಿ ಇವತ್ತಿಗೂ ಕೂಡ ಸತ್ರೆ ಹೂಳಲಿಕ್ಕೆ ಜಾಗ ಇಲ್ಲದೆ ಇರತಕ್ಕಂಥ ಕೋಟ್ಯಾಂತರ ಜನ ಇದ್ದಾರೆ. 6 ಅಡಿ 3 ಅಡಿ ಇಲ್ಲದೆ ಇರತಕ್ಕಂಥ ಕೋಟ್ಯಾಂತರ ಜನರು ಇವತ್ತು ಸತ್ರೆ ಅವರನ್ನ ನದಿ ಅಥವಾ ಏನು ಕಾಲುವೆಗಳ ಏರಿ ಮೇಲೆ ಇಲ್ಲ ಹೂಡ್ತಕ್ಕಂಥ, ಸುಡ್ತಕ್ಕಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ಅಂಥದ್ರಲ್ಲಿ ಅಧಿಕಾರಸ್ಥರು ಎಲ್ಲ ಕಾನೂನುಗಳನ್ನ ಗಾಳಿಗೆ ತೂರಿ ತಮಗೆ ಬೇಕಾದಂಗೆ ಆಸ್ತಿ ಸಂಪತ್ತನ್ನ ಲೂಟಿ ಮಾಡೋಕೆ ಶುರು ಆಗ್ಬಿಟ್ರೆ ಜನಸಾಮಾನ್ಯರು ಎಲ್ಲಿ ಹೋಗ್ಬೇಕು? ಸೊ ಹಾಗಾಗಿ ಹೈಕೋರ್ಟ್ ತೀರ್ಪನ್ನ ಬಹುಜನ್ ಸಮಾಜ್ ಪಾರ್ಟಿ ಕರ್ನಾಟಕ ಸ್ವಾಗತ ಮಾಡುತ್ತೆ. ಅಟ್ the same time ಅದ್ರ ಜೊತೆಗೆ ಮಾನ್ಯ ಘನವೆತ್ತ ರಾಜ್ಯಪಾಲರು, ಈಗ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದವರು, ರಾಜ್ಯಪಾಲರು ಹಿಂದೆ ಬಿಜೆಪಿನಲ್ಲಿದ್ದವರು ಮತ್ತು ಈಗಲೂ ಬಿಜೆಪಿಯ ಏಜೆಂಟ್ ರೀತಿ ವರ್ತನೆ ಮಾಡ್ತಾ ಇರ್ತಕ್ಕಂಥ. ಸೊ ಅವ್ರಿಗೆ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡೋದೇನಂತಂದ್ರೆ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ ನೀವು ಏನು ಪ್ರಾಸಿಕ್ಯೂಷನ್ಗೆ, ತನಿಖೆಗೆ ಅನುಮತಿ ಕೊಟ್ಟಿದ್ರಿ. ಹಾಗೆ ನಿಮ್ಮ ಮುಂದೆ ಮಾನ್ಯ ಕೇಂದ್ರ ಮಂತ್ರಿ HD Kumaraswamy ಅವರ ವಿರುದ್ಧ ಲೋಕಾಯುಕ್ತರು ತನಿಖೆ ಮಾಡಿರ್ತಕ್ಕಂಥ ಫೈಲು ನಿಮ್ಮ ಮುಂದೆ ಇದೆ. ಆ ಪ್ರಾಸಿಕ್ಯೂಷನ್ಗೂ ಕೂಡ ನೀವು ಅನುಮತಿ ಕೊಡಬೇಕು. ನೀವು ನಿಜವಾಗ್ಲೂ ಆ ರಾಜ್ಯಪಾಲರ ಹುದ್ದೆಗೆ ಘನತೆ ಗೌರವವನ್ನು ಕೊಡದೆ ಆದರೆ ಮೊದಲು ನೀವು ಕೇಂದ್ರ ಸಚಿವ HD Kumaraswamy ಅವರ ಮೇಲಿರ್ತಕ್ಕಂಥ ಆರೋಪದ ಮೇಲೆ, ಅದು ಲೋಕಾಯುಕ್ತರು ತನಿಖೆ ಮಾಡಿ ಸಲ್ಲಿಸಿರ್ತಕ್ಕಂಥ ವರದಿ ಅದು. ಸೊ ಅದಕ್ಕೆ ಅನುಮತಿ ಕೊಡಬೇಕು. ಹಾಗೆ ಮಕ್ಕಳ ಅನ್ನದ ತಟ್ಟೆಯಲ್ಲಿದ್ದಂಥ ಮೊಟ್ಟೆ, ಕಳಪೆ ಮೊಟ್ಟೆಯನ್ನು ಪೂರೈಕೆ ಮಾಡಿ ಆರೋಪವನ್ನು ಹೊಂದಿರತಕ್ಕಂಥ ಬಿಜೆಪಿಯ ಶಶಿಕಲಾ ಜೊಲ್ಲೆ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕಂತೇಳಿ ನಿಮ್ಮ ಮುಂದೆ ಇದೆ. ಹಾಗೆ ಬಿಜೆಪಿಯ ಮುರುಗೇಶ್ ನಿರಾಣಿ ಮಾಜಿ ಮಂತ್ರಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆ. ಸೊ ಈ ಎಲ್ಲ ಏನು ಪ್ರಾಸಿಕ್ಯೂಷನ್ಗೆ ನಿಮ್ಮ ಮುಂದೆ ಅನುಮತಿ ಬೇಕು ಅಂತೇಳಿ ಬಂದಿದೆಯೋ ಅದೆಲ್ಲದಕ್ಕೂ ಕೂಡ ನೀವು ಅನುಮತಿ ಕೊಡೋದ್ರ ಮುಖಾಂತರ ಆ ರಾಜ್ಯಪಾಲರ ಹುದ್ದೆಯ ಘನತೆಯನ್ನು ಉಳಿಸ್ಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡುತ್ತೆ.
ದೇವನಹಳ್ಳಿಪಟ್ಟಣದ ಪ್ರವಾಸಿ ಮಂದಿರದಲ್ಲಿ BSP ಪಾರ್ಟಿ ವತಿಯಿಂದ 4 ತಾಲೂಕುಗಳ BSP ಪಕ್ಷದ ನೂತನ ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಅಶೋಕ್ ಚಕ್ರವರ್ತಿ ಅವರು ಮಾತನಾಡುತ್ತಾ, ಇಂದಿನ ಜನಪ್ರತಿನಿಧಿಗಳು ವಿದ್ಯಾವಂತ ಯುವ ಸಮಾಜಕ್ಕೆ ಸೂಕ್ತ ಉದ್ಯೋಗಾವಕಾಶ ಅಥವಾ ಸ್ವಯಂ ಉದ್ಯೋಗವನ್ನ ಸೃಷ್ಟಿಗೆ ಸಾಲ ಸೌಲಭ್ಯವನ್ನ ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಭೀಕರ ಸನ್ನಿವೇಶಗಳನ್ನ ಎದುರಿಸಬೇಕಾಗುತ್ತದೆ ಹಾಗೂ ಬಹುಜನದ ಎಲ್ಲರೂ ಉನ್ನತ ಉದ್ಯೋಗವನ್ನ ಪಡೆಯುವ ತಮ್ಮ ಲಕ್ಷ್ಯವನ್ನ ತಲುಪಬೇಕು ಎಂದು ಹೇಳಿದರು. ಅತ್ಯಾಚಾರ, ಅನ್ಯಾಯ ಮತ್ತು ದೌರ್ಜನ್ಯಗಳು ನಡೆಯುವುದು ಅಸಹಾಯಕರ ಮೇಲೆ. ಹಾಗಾಗಿ ಧೈರ್ಯದಿಂದ ಪ್ರಶ್ನಿಸುವ, ತಿರುಗಿ ಬೀಳುವ ಆತ್ಮಸ್ಥೈರ್ಯವನ್ನ ಬೆಳೆಸಿಕೊಳ್ಳಬೇಕು. ಬಹುಜನ ಸಮಾಜ ಪಕ್ಷ ಎಂಬುದು ಒಂದು ಸಮುದಾಯಕ್ಕೆ ಸೇರುವುದಲ್ಲ, ಸಮಾಜದ ಪ್ರತಿಯೊಂದು ಸಮಾಜದ ಪ್ರತಿಬಿಂಬವಾಗಿದೆ. ಸಂವಿಧಾನದ ರಕ್ಷಣೆಗಾಗಿ ಬಹುಜನ ಸಮಾಜ ಪಕ್ಷ ಬಹುಮತದ ಮೂಲಕ ಅಧಿಕಾರವನ್ನ ಪಡೆಯುವ ಅವಶ್ಯಕತೆ ಇದು ಎಂದು ಹೇಳಿದರು.
ನೆಕ್ಸ್ಟ್ ಮುಂಬರುವ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಬೇಕು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಬೇಕು, MLAಗಳಾಗಬೇಕು, MPಗಳಾಗಬೇಕು, ಮುಖ್ಯಮಂತ್ರಿಗಳಾಗಬೇಕು, ಪ್ರಧಾನಮಂತ್ರಿಗಳಾಗಬೇಕು. ಈ ರೀತಿ ಕನಸಿಟ್ಕೊಂಡು ತಾನೇ ಬಂದಿರೋದು. ನಿಜನಾ ಸುಳ್ಳ? ಕೇಳಿಸ್ತಾ ಇಲ್ಲ? ನಿಜ ತಾನೆ? ಸೊ ಹೀಗಿರ್ಬೇಕಾದ್ರೆ ನಾವು ಮುಂದೆ ಈ ದೇಶವನ್ನ ಆಳಬೇಕು ಅನ್ನೋದನ್ನ ಕನಸಿಟ್ಕೊಂಡು ಬಂದಿದ್ದೀವಿ. ಆದ್ರೆ ಈ ಕನಸು ಇಟ್ಕೋಬೇಕು ಅಂತ ಹೇಳಿದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರಪ್ಪ ಅಂತಂದ್ರೆ, ನನ್ನ ಜನ ಅಂದ್ರೆ ನನ್ನ ದೇಶದ ಈ ಜನಗಳು ಏನ್ ಇಲ್ಲಿ ಕೂತಿದಾರಲ್ಲ, ಈ ಜನ ಈ ದೇಶವನ್ನ ಆಳೋದನ್ನ ನನ್ನ ಕಣ್ಣಾರೆ ನಾನು ಬದುಕಿದ್ದಾಗಲೇ ನೋಡ್ಬೇಕು ಅಂತಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸಿಟ್ಕೊಂಡಿದ್ರು. ಆದ್ರೆ ಆ ಕನಸು ಇಲ್ಲಿವರೆಗೂ ನನಸಾಗಿದೆಯಾ? ಇಲ್ಲ. ಆ ಕನಸನ್ನ ನನಸು ಮಾಡಕ್ ಬಂದಿರೋರು ಯಾರು? ಇಲ್ಲಿ ಕುಳಿತಿರ್ತಕ್ಕಂಥವ್ರೆಲ್ರು, ಇಲ್ಲಿ ಕುಳಿತಿರ್ತಕ್ಕಂಥವ್ರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದ್ರೆ ಅವರ ನಮ್ಮ ತಂದೆ ಆಗಿರ್ತಕ್ಕಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದಿದೀವಿ ಬಂಧುಗಳೇ. ಆದ್ರೆ ಈ ಕೆಲಸ ಮಾಡ್ಬೇಕು ಅಂತಂದ್ರೆ ನಮ್ಗೆ ಏನಿರ್ಬೇಕು? ಏನ್ ಬೇಕು ನಮ್ಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ಈ ದೇಶವನ್ನ ಆಳೋದನ್ನ ಕಣ್ಣಾರೆ ನೋಡ್ಬೇಕಂತಿದ್ರು. ಆ ಆಳೋದನ್ನ ಕಣ್ಣಾರೆ ನೋಡ್ಬೇಕಂತಂದ್ರೆ ನಾವ್ ಏನ್ ಕೆಲಸ ಮಾಡ್ಬೇಕು? ಹೇಳಿ. ಓಟಿನ ಮುಖಾಂತರ ಅಧಿಕಾರ ಹಿಡಿಬೇಕು. ಮೊದಲೆಲ್ಲ ಅಧಿಕಾರ ಹಿಡಿಬೇಕು ಅಂತಂದ್ರೆ ಕುದುರೆಗಳ ಮೇಲೆ ಬರ್ಬೇಕಾಗಿತ್ತು, ಒಂಟೆಗಳ ಮೇಲೆ ಬರ್ಬೇಕಾಗಿತ್ತು, ಆನೆಗಳ ಮೇಲೆ ಬರ್ಬೇಕಾಗಿತ್ತು, ಯುದ್ಧ ಮಾಡ್ಬೇಕಾಗಿತ್ತು, ಸೋಲಿಸ್ಬಿಟ್ಟು ಬೇರೆಯವ್ರನ್ನ ನಾವು ಅಧಿಕಾರ ಪಡ್ಕೋಬೇಕಾಗಿತ್ತು. ಆದ್ರೆ ಈಗ ಅಂತ ಒಂದು ವ್ಯವಸ್ಥೆ ಇಲ್ಲ.
ರಾಣಿ ಹೊಟ್ಟೆಯಲ್ಲಿ ಮಾತ್ರನೇ ಯುವರಾಜ ಹುಟ್ಟುತ್ತಾ ಇದ್ದ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಮಾಡಿದ್ರು ಅಂದ್ರೆ, ರಾಣಿ ಹೊಟ್ಟೆಗೆ ಆಪರೇಷನ್ ಮಾಡ್ಬಿಟ್ಟು ಇನ್ಮೇಲೆ ಯುವರಾಜ ರಾಣಿ ಹೊಟ್ಟೆಯಲ್ಲಿ ಹುಟ್ಟಲ್ಲ, ಇನ್ಮೇಲೆ ಬ್ಯಾಲೆಟ್ ಪೇಪರ್ ಅಲ್ಲಿ ಅಥವಾ EVM machine ಅಲ್ಲಿ ಯುವರಾಜ ಹುಟ್ಟುತ್ತಾರೆ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಆ ಒಂದು ಕಾರಣಕ್ಕೆ ನಮಗೆ ಓಟಿನ ಹಕ್ಕು ಬಂತು. ಯಾವಾಗ ಬಂತು ಓಟಿನ ಹಕ್ಕು ಅಂತಂದ್ರೆ ನಿಮ್ಗೆಲ್ರಿಗೂ
ಬಹುಜನ ಸಮಾಜ ಪಕ್ಷದ ಸಿದ್ಧಾಂತವನ್ನ ಒಪ್ಪಿ ದೇವನಹಳ್ಳಿ ಪಟ್ಟಣದ ಪತ್ರಕರ್ತರಾದ ಗೋಪಾಲ್ ಕೃಷ್ಣ ಅವರು ಹಾಗೂ ಮೀನಾ ಕುಮಾರಿ ಅವರು ಇಂದು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಪಕ್ಷದ ರಾಜ್ಯ ಸಂಯೋಜಕ ಅಶೋಕ್ ಚಕ್ರವರ್ತಿ, ಎಚ್ ನರಸಿಂಹಯ್ಯ, ಬಂಗಾರಪ್ಪ ಮತ್ತು ವೇದಿಕೆಯಲ್ಲಿರುವ ಗಣ್ಯರ ಸಮ್ಮುಖದಲ್ಲಿ ಶಾಲು ಹಾಕಿ BSP ಪಕ್ಷದ ಚಿಹ್ನೆಯ ಬಾವುಟವನ್ನ ನೀಡಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸೇರ್ಪಡೆಯಾದ ಗೋಪಾಲ್ ಕೃಷ್ಣ ಅವರು ತಮ್ಮ ಅನಿಸಿಕೆಗಳನ್ನ ತಿಳಿಸಿದರು.
ಇದ್ದಾರೆ. ಒಳ್ಳೆ ವಿಚಾರವಂತರು, ಅವರು ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರೋದು ನಮ್ಗೆ ಸಂತೋಷದ ವಿಚಾರ. ಹಲವಾರು ಕಾರ್ಯಕರ್ತರು, ಮುಖಂಡರುಗಳು ಕೂಡ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ.
ನಾವು ಎಲ್ಲರೂ ಒಟ್ಟಾಗಿ ಬಹುಜನ ಅಂದ್ರೆ ಒಂದಕ್ಕಿಂತ ಹೆಚ್ಚು ಬಹು, ಎಲ್ಲಾ ಜಾತಿಗಳಿಗೂ ಸಮಾನವಾಗಿ ನ್ಯಾಯ ಸಿಗ್ತಕ್ಕಂಥ ಒಂದು ಪ್ರಭಾವಿ ಪಕ್ಷವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದೇ ಈ ಪಕ್ಷದ ಗುರಿ ಅಂತ ನಮ್ಮ ಎಚ್ ನರಸಿಂಹಸ್ವಾಮಿ ಗುರುಗಳು ಹೇಳಿದ್ದಾರೆ. ಹಾಗೇನೆ ಸಹ ನಾನು ಹಿಂದಿನಿಂದ ನೋಡ್ಕೊಂಡ್ ಬಂದಿದ್ದೆ, ಬಹಳಷ್ಟು ನಾಯಕರು ಪಾಪ ಹೋರಾಡ್ತಿದ್ರು. ಆದ್ರೆ ಇಲ್ಲಿ ಏನಾಗಿತ್ತು ಅಂದ್ರೆ ಒಂದು ಬಿಂಬಿಸ್ತಿತ್ತು ಪ್ರತಿಯೊಬ್ಬರಿಗೂ. ಇವತ್ತಿಗೂ ಅದು ಒಂದು ಮನೋಭಾವ ಬಹಳಷ್ಟು ಬೇರೂರಿದೆ. ದಯಮಾಡಿ ತಾವುಗಳು ಇದನ್ನ ಮನನ ಮಾಡಿಕೊಡ್ಬೇಕು. ನಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲಿ ಯುವಕರಿಗಾಗ್ಲಿ, ಹೆಣ್ಣು ಮಕ್ಕಳಿಗಾಗ್ಲಿ, ನಮ್ಮ ಪುರುಷ ಸಮಾಜಕ್ಕಾಗ್ಲಿ, ಇದು ಒಂದು ಸೀಮಿತವಾದ ಜಾತಿಗೆ ಸೇರ್ತಕ್ಕಂಥ ಪಕ್ಷ ಅಲ್ಲ. ಇದನ್ನ ದಯಮಾಡಿ ತಾವು ತಿಳಿಸ್ಕೊಟ್ರೆ ಆಗ ನಾವು ಮುನ್ನುಗ್ಗಬಲ್ಲೆವು. ಹೀಗಾಗಿ ದಯಮಾಡಿ ತಾವುಗಳು ಮೊದಲನೇ ಕೆಲಸ ಮಾಡಬೇಕಾಗಿರೋದು ಯಾವುದು ಅಂದ್ರೆ, ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನೋದಕ್ಕಿಂತ ದಯವಿಟ್ಟು ಇದು ಎಲ್ರಿಗೂ ಸೇರಬೇಕಾದಂತ ಪಕ್ಷ ಅಂತ ಪ್ರಚಾರ ಮಾಡಿ.
ತಾಲೂಕಿನಿಂದ ಬಂದಿರುವಂತಹ ಎಲ್ಲ ಮುಖಂಡರಿಗೂ ಹಾಗೆ ಕಾರ್ಯಕರ್ತರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿರುವಂತಹ ಮುಖಂಡರಿಗೆ ಹಾಗೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮುಖ್ಯವಾಗಿ ಇಲ್ಲಿ ನೆರೆದಿರುವಂತಹರಲ್ಲಿ ಯಾರನ್ನಾದ್ರೂ ಬಿಟ್ಟಿದ್ರೆ ಅವರು
ಇದೇ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ, ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಅಶೋಕ್ ಚಕ್ರವರ್ತಿ, BSP ಹಿರಿಯ ಮುಖಂಡರಾದ ಎಚ್ ನರಸಿಂಹಯ್ಯ, ಗೋಪಾಲಕೃಷ್ಣ, ನರಸಿಂಹರಾಜು, ನಾಗೇಶ್, ನರಸಿಂಹಮೂರ್ತಿ, ಬಂಗಾರಪ್ಪ, ಮೀನಾಕುಮಾರಿ, ಪತ್ರಕರ್ತ ಪೂಜಪ್ಪ ಸೇರಿದಂತೆ ಹಲವಾರು ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.